ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಮನೆಯಲ್ಲಿ ಕ್ರಿಸ್ಮಸ್ಗೆ ತಯಾರಿ ನಡೀತಾ ಉಂಟು. ಕ್ರಿಸ್ಮಸ್ ಎನ್ನುವಾಗ ನಮಗೆ ಈ ಹಬ್ಬಕ್ಕೆ ನಾವು ತಿಂಡಿಯನ್ನು ಮಾಡ್ತೀವಿ, ಹಾಗಾಗಿ ಅದರದ್ದೇ ತಯಾರಿ ನಡೀತಾ ಉಂಟು. ಇವತ್ತು ನಾನು ತೋರಿಸ್ತಾ ಇದ್ದೀನಿ guliyo ಅಂತ ಹೇಳಿ. ಇದಕ್ಕೆ ನಾವು ತಗೊಂಡಿದ್ದೀವಿ 2 ತುಂಡು ಬೆಲ್ಲ, ಅದನ್ನು ಜಜ್ಜಿ ತಗೊಳ್ತಾ ಇದ್ವಿ. ಆಮೇಲೆ ತೆಂಗಿನ ಹಾಲು ತೆಗಿಲಿಕ್ಕುಂಟು, ಹಾಗಾಗಿ 1.5 ತೆಂಗಿನಕಾಯನ್ನು ತಗೊಂಡು ಅದರ ದಪ್ಪ ಹಾಲು ಹಾಗೂ ತೆಳು ಹಾಲು ಎರಡು ಕೂಡ ಒಟ್ಟಿಗೆ ಹಾಕಿ ತಗೊಳ್ಳೋಣ. ಬೆಲ್ಲ ಕೂಡ ಸ್ವಲ್ಪ ತೆಂಗಿನ ಹಾಲಿಗೆ ಹಾಕಿ ನಾವು ಗ್ರೈಂಡ್ ಮಾಡಿ ತಗೊಂಡಿದ್ದೀವಿ. ಇದಕ್ಕೆ ಏಲಕ್ಕಿ ಪೌಡ್ರನ್ನು ಹಾಕೋಣ 1 ಚಮಚದಷ್ಟು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಫಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕಲಸುವಾಗ ನೋಡಿಕೊಂಡು ಆಮೇಲೆ ಟೇಸ್ಟ್ ನೋಡಿ ಹಾಕ್ಬೋದು ನೀವು. ಬೆಲ್ಲ ಹಾಕಿದ್ರಿಂದ ಉಪ್ಪು ಸ್ವಲ್ಪ ಕಮ್ಮಿ ಹಾಕಿದ್ದೀವಿ, ಆಮೇಲೆ ನೋಡಿಕೊಂಡು ಹಾಕೋಣ. ಸರಿಯಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಅಕ್ಕಿ ಹಿಟ್ಟನ್ನು, ಇದು ನಾವು ಮನೆಯಲ್ಲೇ ವೈಟ್ ರೈಸ್ ಇರುತ್ತೆ ನೋಡಿ, ಅದನ್ನು ತೊಳೆದು ಸ್ವಲ್ಪ ಒಣಗಿಸಿ ಮೆಲ್ಲಿಗೆ ತೊಗೊಂಡೋಗಿ ಗ್ರೈಂಡ್ ಮಾಡಿ ತೊಗೊಂಡು ಬಂದಿದ್ದು. ಹಾಗಾಗಿ ರೇಷನ್ ಅಕ್ಕಿ ಇರುತ್ತೆ ನೋಡಿ, ಅದನ್ನು ನಾವು ಯೂಸ್ ಮಾಡ್ತಾ ಇದ್ವಿ. ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕಿದ್ದೀವಿ. ನಾವಿಲ್ಲಿ ಹಾಲಿನ ರಸ ತೆಗೆದಿದ್ದೀವಿ ನೋಡಿ, ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತೀವಿ. ಇಲ್ಲಿ ನಾವು ಒಂದು ಕ್ರಮೇಣ 2 kgಯಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀವಿ. ಈಗ ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಹಿಟ್ಟು ಈ ರೀತಿ ಸಾಫ್ಟಾಗಿ ಬರಬೇಕು, ನಾವು ಗುಳ್ಳೆ ಮಾಡಬೇಕು ಇದರಲ್ಲಿ ಅಲ್ವಾ, ಹಾಗಾಗಿ ನೋಡಿ ಈ ರೀತಿ ಸಾಫ್ಟ್ ಇರಬೇಕು ಹಿಟ್ಟು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಂಡೆ ಮಾಡಲಿಕ್ಕೆ ಕರೆಕ್ಟ್ ಆಗಬೇಕು. ಬೇಗನೆ ಡ್ರೈ ಆಗುತ್ತೆ ಹಿಟ್ಟು, ಹಾಗಾಗಿ ತಕ್ಷಣವೇ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದು ಚಂಡಿ ಬಟ್ಟೆ ಇರುತ್ತೆ ನೋಡಿ, ಒದ್ದೆ ಬಟ್ಟೆ, ಅದನ್ನು ಇದರ ಮೇಲೆ ಹಾಕಿ ಇಡಬೇಕು ನಾವು. ಆಮೇಲೆ ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಒರೆಸಿ ಒಂದೊಂದೇ ಪೀಸನ್ನು ನೋಡಿ ಈ ರೀತಿ ತೆಗೆದು ಆಮೇಲೆ ಇದರದ್ದು ಸಣ್ಣ ಸಣ್ಣ ಗುಳ್ಳೆಯನ್ನು ನಾವು ಮಾಡಬೇಕು. ಇದೇ ರೀತಿ ನಾವು ಎಲ್ಲವನ್ನು ಕೂಡ ಮಾಡ್ತಾ ಹೋದರೆ ಆಯಿತು. ನೋಡಿ ಈ ರೀತಿ ಪ್ಲೇಟಲ್ಲಿ ಒಂದೊಂದು ಪ್ಲೇಟಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪನೇ ನೋಡಿ ಹೀಗೆ ಇಡ್ತಾ ಹೋಗಬೇಕು.
ಇವಾಗ ಎಣ್ಣೆ ಬಿಸಿಯಾಗಿದ್ದೆ, ಇದನ್ನು ಈ ರೀತಿ ಮಾಡಿ ನೀವು ಬಿಟ್ಟರೆ ಆಯಿತು. ಪ್ಲೇಟಿಗೆ ಎಣ್ಣೆ ಒರೆಸಿ ಇರೋದ್ರಿಂದ ಈಸಿಯಾಗಿದು ಬರುತ್ತೆ ನೋಡಿ ಹೀಗೆ. ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡಿ ತೆಗೀರಿ. ಹಾಗೂ ಇನ್ನೊಂದೇನು ಗೊತ್ತುಂಟಾ, ತುಂಬ ಎಣ್ಣೆ ತುಂಬ ಹೈ ಬಿಸಿಯಾಗಿರಬಾರ್ದು. ಆವಾಗ ಒಳಗಡೆ ಬೇಯಲ್ಲ, ಹೊರಗಡೆ ಬೇಗನೆ ಕಲರ್ ಬರುತ್ತೆ, ಸಾಫ್ಟ್ ಆಗುತ್ತೆ, ಆಮೇಲೆ ಇದು ಖಡಕ್ಕಾಗಲ್ಲ. ಹಾಗಾಗಿ ಎಣ್ಣೆ ಉಂಟು ನೋಡಿ, ಸ್ವಲ್ಪ ಬಿಸಿ ಆಗುತ್ತೆ ನೋಡಿ, ಆವಾಗ ನೀವು ಬಿಡಬೇಕು. ಹಾಗೂ ಗ್ಯಾಸ್ ಹೈ ಫ್ಲೇಮಲ್ಲೇ ಇಟ್ಟು ನೀವು ಫ್ರೈ ಮಾಡ್ತಾ ಹೋಗಿ, ಒಳ್ಳೆ ಕಲರ್ ಬರಬೇಕು ಇದಕ್ಕೆ. ಈ ರೀತಿ ಬ್ರೌನ್ ಆಗಬೇಕು. ಬ್ರೌನ್ ಆದಮೇಲೆ ಇದನ್ನು ನಾವು ತೆಗೆದರೆ ಆಯಿತು. ಇನ್ನೊಂದೇನು ಗೊತ್ತುಂಟಾ ಇದರ ವಿಶೇಷ, ಇದು ತೆಗೆಯುವಾಗ ಸ್ವಲ್ಪ ಸಾಫ್ಟ್ ಇರುತ್ತೆ, ತಣ್ಣಗಾಗತ್ತೆ ನೋಡಿ, ಆವಾಗ ತಾನಾಗೆ ಗಟ್ಟಿ ಆಗುತ್ತೆ ಇದು. ಇದೇ ರೀತಿ ಇವಾಗ ಎಲ್ಲವನ್ನು ಕೂಡ ನಾವು ಮಾಡಿ ತೆಗೆಯೋಣ. ಇಲ್ಲಿ ಇವಾಗ guliyo ರೆಡಿಯಾಗಿದೆ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ನಿಮ್ಮ ಟೈಮ್ ಪಾಸಿಗೆಲ್ಲ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇದು ಕರುಮ್ ಕುರುಮ್ ಅಂತ ಹೇಳಿ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.